ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to the channel right now karunadu. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಕೊನೆ ತನಕ ನೋಡಿ. ಹಾಗೆ ಹೇಗಿದೆ ಅಂತ ಒಂದು ಕಮೆಂಟ್ ಮಾಡಿ. ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ ಮತ್ತು ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ. ಸ್ನೇಹಿತರೆ, ನೇರವಾಗಿ ವಿಷಯಕ್ಕೆ ಬರೋದಾದರೆ, ಮೊನ್ನೆ ಮೊನ್ನೆ ನಮ್ಮ ದೇವನಹಳ್ಳಿ ರೈತರಿಗೆ ನಮ್ಮ ಸರ್ಕಾರ ಒಂದು ಒಳ್ಳೆಯ ಸುದ್ದಿಯನ್ನು ಕೊಡುತ್ತೆ. ಅದೇನಪ್ಪ ಅಂತಂದರೆ, ಸುಮಾರು 1200 ದಿನಗಳ ಸುದೀರ್ಘ ಹೋರಾಟಕ್ಕೆ ಒಂದು ಜಯ ಸಿಗುತ್ತೆ. ಅದೇನಂತಂದರೆ, ನಾನು ನಿಮಗೆ ಮುಂಚೆ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸುಮಾರು 1777 ಎಕರೆಷ್ಟು ಕೃಷಿ ಭೂಮಿಯನ್ನು ಸರ್ಕಾರ ವಶಪಡಿಸ್ಕೊಂಡಿರುತ್ತೆ. ಆದರೆ ಅಲ್ಲಿನ ರೈತರು ಪಣತೊಟ್ಟಿ ನಿಂತಿದ್ದರು, ನಾವು ಪ್ರಾಣವನ್ನೇ ಬಿಟ್ಟರು ಈ ಭೂಮಿಯನ್ನು ಮಾತ್ರ ನಿಮಗೆ ಕೊಡುವುದಿಲ್ಲ ಎಂದು. ಹಾಗೆ ಅವರ ಹೋರಾಟಕ್ಕೆ ಜಯ ಕೂಡ ಸಿಕ್ತು. ಆದರೆ ಈಗ ನಮ್ಮ ಸರ್ಕಾರದ ಕಣ್ಣು ನಮ್ಮ ರಾಮನಗರ ಕಡೆಗೆ ಬಿದ್ದಿದೆ. ಬೆಂಗಳೂರು ಸಮೀಪದಲ್ಲಿ ಇದೆ ಅಂತ ಅಂದ್ಬಿಟ್ಟು ನಮ್ಮ ರಾಮನಗರಿಗೆ ಬಿದ್ದಿದೆ. ಇಲ್ಲಿ 1777 ಎಕರೆ ಆದರೆ ಅಲ್ಲಿ 9600 ಎಕರೆ, ಇಲ್ಲಿಗಿಂತೂ 3 ಪಟ್ಟು ಜಾಸ್ತಿ. ನಿಜಕ್ಕೂ ಸುಮಾರು ಅಲ್ಲಿ 29 ಹಳ್ಳಿ, 2 ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುತ್ತೆ. 2 ಪಂಚಾಯಿತಿ. ನಿಜಕ್ಕೂ ಇದನ್ನೆಲ್ಲ ನೋಡ್ತಾ ಇದ್ರೆ ಅಲ್ಲಿನ ರೈತರ ಪರಿಸ್ಥಿತಿ ನಿಜಕ್ಕೂ ತುಂಬ ಗಂಭೀರವಾಗಿದೆ. ಎಷ್ಟೊಂದು ಕುಟುಂಬಗಳು ಬೀದಿಗೆ ಬರ್ತಾ ಇದ್ದಾವೆ. 9600 ಎಕರೆ ಅಂದರೆ ಏನು ಕಡಿಮೆ ಇದೆಯಾ? 9600 ಎಕರೆಯಲ್ಲಿ ಅದೆಷ್ಟೊಂದು ಬೆಳೆಗಳನ್ನು ಬೆಳೀತಾರೆ, ಅದೆಷ್ಟೊಂದು ಅಕ್ಕಿಯನ್ನು ಬೆಳೀತಾರೆ, ಎಷ್ಟೊಂದು ಭತ್ತ, ಎಷ್ಟೊಂದು ಹೊಟ್ಟೆಗೆ ಏನು ತಿಂತೀರಾ ನೀವು? ನಿಜಕ್ಕೂ ಇದಕ್ಕೊಂದು ಪ್ರಶ್ನೆಗೆ ಉತ್ತರ ನೀಡಿ. ಹೊಟ್ಟೆಗೆ ಏನು ತಿಂತೀರಾ? ಅಲ್ಲಿನ 9600 ಎಕರೆಯಷ್ಟು ಕೃಷಿ ಭೂಮಿಯನ್ನು ನೀವು ತಗೊಂಡ್ರೆ ಅಲ್ಲಿನ ಕುಟುಂಬಗಳು ಏನು ಮಾಡಬೇಕಾಗುತ್ತೆ? ಅಲ್ಲಿನ ಕುಟುಂಬಗಳು ಎಲ್ಲಿಗೆ ಹೋಗ್ತಾರೆ? ನೀವು ಕೊಡುವಂಥ ಪರಿಹಾರ ಕೇವಲ ಒಂದು ವರ್ಷಕ್ಕೆ ಮುಗಿಯುತ್ತೆ. ವರ್ಷಕ್ಕೆ ಮುಗಿದ ನಂತರ ಮತ್ತೆ ಏನು ಮಾಡ್ತಾರೆ ಅವರು? ಅಷ್ಟೊಂದು ನಿಮಗೆ ಡೆವಲಪ್ಮೆಂಟ್ ಬೇಕಾಗಿದ್ದರೆ ಕೃಷಿಗೆ ಅರ್ಹತೆಯೇ ಇಲ್ದಿರುವಂಥ ಜಮೀನಿಗೆ ಹೋಗಿ ಅಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಇಂಡಸ್ಟ್ರಿಯಲ್ಲನ್ನು ಕಳಿಸ್ಕೊಡ್ರಿ. ಆದರೆ ಕೃಷಿ ಮಾಡುವಂಥ ಭೂಮಿಯಲ್ಲಿ ಬಂದು ನಾವು ಒಂದು ಇಂಡಸ್ಟ್ರಿಯನ್ನು ಕಟ್ತೀವಿ, ಒಂದು ಮೆಟ್ರೋ ಸ್ಟೇಷನ್ನ ತರ್ತೀವಿ ಅಂದ್ಬಿಟ್ಟು ಅಲ್ಲಿನ ರೈತರ ಹೊಟ್ಟೆ ಮೇಲೆ ಹೊಡ್ತಿದ್ದೀರಲ್ಲ, ನಿಜಕ್ಕೂ ನಿಮಗೆ ನ್ಯಾಯ ಅನಿಸುತ್ತಾ? ಎಷ್ಟೋ ಕುಟುಂಬಗಳ ಕಣ್ಣೀರು ನಿಮಗೆ ಶಾಪ ತಟ್ಟೆ ತಟ್ಟುತ್ತೆ. ಆದರೆ ಅಲ್ಲಿನ ರೈತರು ಸಾಕಷ್ಟು ಜನ ಪಣ ತೊಟ್ಟಿ ನಿಂತಿದ್ದಾರೆ. ಅಲ್ಲಿ ಕೂಡ ಸಾಕಷ್ಟು ಹೋರಾಟಗಳು ನಡೀತಿದ್ದಾವೆ.
ನಮ್ಮ ಪ್ರಾಣವನ್ನು ಬಿಟ್ಟರೂ ರೈತರು ಯಾರು ಸಹ ಅಷ್ಟೊಂದು ಈಸಿಯಾಗಿ ನಿಮಗೆ ಭೂಮಿಯನ್ನು ಬಿಟ್ಕೊಡಲ್ಲ. ಅವರು ಯಾವುದೇ ಥರ ವ್ಯಾಪಾರ ಮಾಡ್ತಾ ಇಲ್ಲ ನಿಮಗೆ ಭೂಮಿಯನ್ನು ನೀವು ಕೇಳಿದ ತಕ್ಷಣ ಬಿಟ್ಕೊಡೋಕ್ಕೆ. ರಿಯಲ್ ಎಸ್ಟೇಟ್ ಏನಾದರೂ ಮಾಡ್ತಾ ಇದ್ರೆ ಹೇಳಿ, ನೀವು ಒಂದು ರೇಟ್ಗೆ ಎಲ್ಲ ಇನ್ನೊಂದು ರೇಟ್ಗೆ ತೆಗೆದುಕೊಟ್ಬಿಡ್ತಾರೆ. ಆದರೆ ರೈತರು ಅದನ್ನು ಗೌರವಿಸುತ್ತಾರೆ, ಹಾಗೆ ಪೂಜಿಸುತ್ತಾರೆ ಆ ಭೂಮಿಯನ್ನು. ನಿಜಕ್ಕೂ ಈ ಥರ ಘಟನೆಗಳೆಲ್ಲ ಕಂಡಾಗ ನಾಚಿಕೆ ಬೀರುತ್ತೆ ನಮಗೆ. ಯಾಕೆ ನಮ್ಮ ಸರ್ಕಾರಕ್ಕೆ ರೈತರ ಮೇಲೇ ಕಣ್ಣು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳ ಮೇಲೆ ಯಾಕಿಲ್ಲ? ನೋಡಿ ಸ್ನೇಹಿತರೆ, ದಯವಿಟ್ಟು ಎಲ್ಲರೂ ಈ ವಿಷಯಗಳನ್ನು ಸ್ಪ್ರೆಡ್ ಮಾಡಿ. ಇದು ಯಾವುದೇ ತರಹ ನ್ಯೂಸ್ ಚಾನಲ್ಗಳಲ್ಲಿ ಬರೋದಿಲ್ಲ. ಯಾಕೆ ರೈತರು ಅಂದರೆ ಹಿಂಜರಿತಾರೆ? ಯಾವುದೇ ಥರ ನ್ಯೂಸ್ ಚಾನಲ್ಗಳಲ್ಲಿ, ಯಾವುದೇ ಥರ ಸೋಷಿಯಲ್ ಮೀಡಿಯಾಗಳಲ್ಲಿ ಇದ್ದರೆ ಕೇವಲ ನಾನೊಬ್ಬ ರೈತ ಅಂತಾರೆ ಹೊರತು ರೈತರ ಪರವಾಗಿ ಯಾರು ಕೂಡ ನಿಲ್ಲುವುದಿಲ್ಲ. ವಾಟ್ಸಪ್ ಸ್ಟೇಟಸ್ನಲ್ಲಿ, ಇನ್ಸ್ಟಾಗ್ರಾಮ್ ಸ್ಟೇಟಸ್ನಲ್ಲಿ ಮಾತ್ರ ನಾನೊಬ್ಬ ರೈತ ಅನ್ನೋ ಈಗಿನ ಜನ್ರೇಷನ್ನಲ್ಲಿ ಅಲ್ಲಿ ರೈತರು ಪ್ರಾಣ ಬಿಟ್ಟರೂ ಭೂಮಿಯನ್ನು ಬಿಟ್ಕೊಡಿಲ್ಲ ಅಂತ ಇದ್ದಾರೆ. ಅವರು ನಿಜವಾದ ರೈತರು. ಇನ್ಸ್ಟಾಗ್ರಾಮಲ್ಲಿ ಬಂದು ನಾನು ರೈತ ಅನ್ನೋನಲ್ಲ. ದಯವಿಟ್ಟು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಅಲ್ಲಿ ಆಗುತ್ತಿರುವಂಥ ಅನ್ಯಾಯಗಳ ವಿರುದ್ಧವಾಗಿ ಹೋರಾಡಿ. ಧನ್ಯವಾದಗಳು.